ಈ ಬಾರಿ ಗಂಡಲಕ್ಷ್ಮೀ ಸಕ್ಕರೆ ಕಾರ್ಖಾನೆಯಲ್ಲಿ ಹೊಸ ನೀರು ಹರಿಯೋದಕ್ಕೆ ಎಲ್ಲ ನಮ್ಮ ಅಭ್ಯರ್ಥಿಗಳು ಈಗಾಗಲೇ ನಾಮಿನೇಷನನ್ನು ಕೊಟ್ಟು ಹೊರಗಡೆ ಬಂದಿದ್ದಾರೆ ಮುಂದಿನ ದಿನಗಳಲ್ಲಿ ಹದಿನಾಲ್ಕು ತಾರೀಕಿನ ನಡೀತಕ್ಕಂಥ ಚುನಾವಣೆಯಲ್ಲಿ ನಾವು ಎಲ್ಲ ಮತದಾರರ ಬಾಂಧವರಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇವೆ ಈ ಒಂದು ಗಣಲಕ್ಷ್ಮೀ ಸಕ್ಕರೆ ಕಾರ್ಖಾನೆ ಆಡಳಿತ ಮಂಡಳಿಗೆ ಒಂದು ಬದಲಾವಣೆಯನ್ನು ರೂಪು ಕೊಡಬೇಕು ಈ ಹೊಸ ಬಿ ಪಿ ಯಾವ ಬ ಬಿ ಪಿ ಹಿರ್ಯಾರೆಡ್ಡಿ ಅವರು ಇವರು ಕಾರ್ಖಾನೆ ಒಂದು ಇಟ್ಕೊಂಡು ಕಟ್ಟಿ ಮುಂದೆ ಅದು ಆಗಬೇಕಾಗಿರ್ತಕ್ಕಂಥ ಕೆಲವು ಕೆಲಸಗಳನ್ನು ಅವರು ಹಾಕೊಂಡಿದ್ದರು ಅದು ಕೂಡ ನನಸಾಗೋ ದೃಷ್ಟಿಯಿಂದ ಹೊಸ ಆಡಳಿತ ಮಂಡಳಿ ಹೊಸ ಒಂದು ರಕ್ತ ಈ ಕಡೆಗೆ ಬರಬೇಕು ಅನ್ನುವಂಥ ದೃಷ್ಟಿ ಇಟ್ಕೊಂಡು ನಾವೆಲ್ಲ ಸೇರಿ ಒಂದು ಇಡೀ ತಾಲೂಕಿನ ಮತ್ತು ತಾಲೂಕಿನ ಎಲ್ಲ ಹಿರಿಯರು ಕೂತ್ಕೊಂಡು ಚರ್ಚೆ ಮಾಡಿದಾಗ ನಾವು ಕೂಡ ಒಂದು ತಂಡ ಕಟ್ಕೊಂಡು ಚುನಾವಣೆ ಮಾಡೋಣ ಅಂತ ಹೇಳಿ ಎರಡು ಮೂರು ಸಂಗತಿಗಳನ್ನು ನಿಮ್ಮ ಮುಂದೆ ಹೇಳ್ಬಿಡ್ತೇನೆ ನಮಗೆ ಕಳೆದ ಎರಡು ಚುನಾವಣೆಯಲ್ಲಿ ಇಪ್ಪತ್ತೆರಡು ಸಾವಿರ ಒಟ್ಟು ಮತ್ ಇಪ್ಪತ್ತೊಂಬತ್ತು ಸಾವಿರಕ್ಕಿಂತ ಹೆಲ್ತ್ ಸದಸ್ಯರಿಗೆ ಕಾರ್ಖಾನೆ ಸದಸ್ಯರು ಇದ್ದಾಗ್ಯೂ ಕೂಡ ನಮಗೆಲ್ಲರಿಗೂ ಗೊತ್ತಿದೆ ಐದು ಜನರಲ್ ಬಾಡಿಯಲ್ಲಿ ಮೂರು ಜನರಲ್ ಬಾಡಿ ಮಿನಿಮಮ್ ಅಟೆಂಡ್ ಮಾಡಬೇಕು ಮೂರು ಜನರಲ್ ಬಾಡಿ ಮಿನಿಮಮ್ ಅಟೆಂಡ್ ಮಾಡಿದಂಥ ಮತ ಸದಸ್ಯರಿಗೆ ಮತದಾನ ಹಾಕಿರ್ತದೆ ತೆಗೆದುಕೊಂಡು ಆದರೆ ತಮಗೆಲ್ಲ ಗೊತ್ತಿರಲಿ ಇಲ್ಲಿ ಬಂದಿರತಕ್ಕಂಥ ಸಂದರ್ಭದಲ್ಲಿ ಜನರಲ್ ಬಾಡಿ ಆದಂಥ ಸಂದರ್ಭದಲ್ಲಿ ಇಲ್ಲಿ ಸಹಿಗಳನ್ನು ಯಾವುದರಲ್ಲಿ ಮಾಡಿಸ್ಕೊಂಡಿದ್ದಾರೆ ಎಲ್ಲರೂ ಹೇಳಿದ ಪ್ರಕಾರ ಒಂದೊಂದು ಹಾಳೆಯನ್ನು ಇಟ್ಟು ಹಾಳೆ ಮೇಲೆ ಸಹಿ ಮಾಡಿಸ್ಕೊಂಡ್ರು ಆ ಹಾಳೆ ಒಳಗಡೆ ಹೋದ ಮೇಲೆ ಹಾಳೆ ಯಾವ ರೂಪ ಪರಿವರ್ತನೆ ಹೊಂಟಿತು ಅಲ್ಲಿ ತಮಗೆ ಯಾವ ಬೇಕು ಹೊಂಟ್ರಿಗೆ ಅನುಕೂಲ ಆಗುವಂಥ ದೃಷ್ಟಿ ಇಟ್ಕೊಂಡು ಬಂದವರು ಇಷ್ಟೇ ಅಂತ ತಿಳ್ಕೊಂಡು ಹದಿನೈದು ಹತ್ತು ಸಾವಿರ ಜನ ಬಂದಾಗ ಕೂಡ ಒಂದು ಐದಾರು ಸಾವಿರ ಮತಗಳನ್ನು ಅಲ್ಲಿ ತಂದ್ರೆ ಆ ಸದಸ್ಯರು ಅವತ್ತಲ್ಲಿ ಜನ್ರಲ್ ಬೋರ್ಡ್ ಅಟೆಂಡ್ ಮಾಡಿದ್ರು ಅಂತ ತಿಳ್ಕೊಂಡು ತಮಗೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡಿಕೊಂಡ್ರು ನಮ್ಮ ಜೊತೆಗೆ ಅವ್ರ ಜೊತೆಗೆ ಈ ಸದಸ್ಯರು ನಮ್ಮ ಜೊತೆಗೆ ಇದ್ದಾರೆ ಇಲ್ಲಿ ಅವ್ರು ಹೇಳಿದರು ನಾವು ಏನಾದರೂ ಪ್ರಶ್ನೆ ಕೇಳಿದರೆ ನಮ್ಮ ಬಾಯಿ ಮುದ್ದುತ್ತಿದ್ದರು ಮತ್ತು ನಮ್ಮನ್ನು ಸಿಟ್ಟಿನಿಂದ ನೋಡ್ತಿದ್ರು ನಮ್ಮ ಜೊತೆ ವ್ಯವಹಾರನ ಮಾಡ್ತಾರೆ ಒಂದು ಇಬ್ಬರು ಮೂರು ಜನ ಸೇರಿ ತೀರ್ಮಾನ ತೆಗೆದುಕೊಂಡು ದೇವ್ ಗುಂಡಪ್ಪ ದೇವರಡ್ರು ಇದ್ದಾರೆ ತಿಪ್ಪಣ್ಣವ್ರು ಅಲ್ಲಿ ಕೆಲಸ ಮಾಡಿದ್ದಾರೆ ಹಿಂದೆ ಬಾಳಪ್ಪಣ್ಣ ಅಂಜಿಯವ್ರು ಇದಾರೆ ಸೊ ಈ ರೀತಿ ಅದು ಇದು ಒಂದು ಭಾಗ ಸದಸ್ಯರಿಗೆ ಅವತ್ತು ಅವಕಾಶ ನನಗೆ ಮಾಡಿದ್ದಕ್ಕೋಸ್ಕರ ಇವತ್ತು ರೋಚ್ ಗೆದ್ದಿದ್ದಾರೆ ಸದಸ್ಯರು ನನಗೆ ಇರತಕ್ಕಂಥ ಅಧಿಕಾರವನ್ನು ಮೊಟಕುಗೊಳಿಸಿದ್ದು ಕಾರಣ ಬೇಕಲ್ಲ ನಾನು ಜನರಲ್ ಬಾಡಿ ಅಟೆಂಡ್ ಮಾಡಿದ್ರು ಮೂರು ಜನರಲ್ ಬಾರ್ಡಿ ಐದರಲ್ಲಿ ಮೂರು ಅಟೆಂಡ್ ಮಾಡಿ ಆದರೆ ನೀವು ಹಾಳೆಯಲ್ಲಿ ಸಹಿ ಮಾಡಿಸ್ಕೊಂಡಿದ್ದೀರಿ ಬುಕ್ಕನ್ನು ಇಟ್ಟುಕೊಂಡು ಹದಿನೆಂಟು ಸಾವಿರ ಒಂದೇ ಯಾದಿಯನ್ನು ಇಟ್ಟು ಸಹಿ ಮಾಡಿಸಿದ್ರೆ ನೀವು ಅಂತ ತೋರಿಸ್ರೆ ಅವತ್ತು ನೀವು ಒಳಗಡೆ ಹೋಗಿ ಬದಲಿ ಮಾಡಿರ್ಬೋದು ಇದು ಜನರ ಒಂದು ನಿಮ್ಮ ಮೇಲೆ ಇರತಕ್ಕಂಥ ಅಪಾದ ಈಗ ಹಿಂದಿದ್ದ ಆಡಳಿತ ಮಂಡಳಿ ಇನ್ನೊಂದು ಕಳೆದ ನಾಲ್ಕು ವರ್ಷಗಳ ಹಿಂದೆ ಇದೇ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಗೆ ರೈತರು ಮುತ್ತಿಗೆಯನ್ನು ಹಾಕಿದರು ಮುತ್ತಿಗೆ ಹಾಕಿರ್ತಕ್ಕಂಥ ಸಂದರ್ಭದಲ್ಲಿ ಆಡಳಿತ ಮಂಡಳಿ ಪ್ಯಾರಿ ಸುಗರ್ಸ್ ಅದರ ಜೊತೆಗೆ ನಮ್ಮ ಎಮ್ ಅವರು ಮೂರು ಜನ ಸೇರಿ ಒಂದು ಟನ್ನಿಗೆ ನೂರ ಇಪ್ಪತ್ತೈದು ರೂಪಾಯಿ ಹೆಚ್ಚುವರಿ ಹಣವನ್ನು ಕೊಡ್ತೇನೆ ಅಂತಕೊಂಡು ಒಪ್ಕೊಂಡಿದ್ರು ಒಪ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಮೇಲೆ ಇವರೇ ವಾಪಸ್ ತಿರುಗಿ ಬಿಟ್ಟರು ಆ ಹಣ ಪ್ಯಾರಿಸ್ ಸುಗಸ್ತವ್ರು ಇವರು ಕೊಟ್ರ ಕೊಟ್ಟಿದ್ರೆ ಎಮ್ ಡಿ ಅವ್ರು ತೊಗೊಂಡ್ರೆ ಎಮ್ ಡಿ ಅವ್ರು ತೊಗೊಂಡಿಲ್ಲಾರ ಅಧ್ಯಕ್ಷರು ನೀವೆಲ್ಲರೂ ಕೂಡ ತೊಗೊಂಡ್ರೆ ಹದಿನೈದು ಕೋಟಿ ಒಟ್ಟು ಹಣ ಎಲ್ಲಿ ಹೋಯ್ತು ಉತ್ತರ ಕೊಡ್ಬೇಕಲ್ಲ ಅದ್ರ ಜೊತೆಗೆ ಕಳೆದ ವರ್ಷ ನಾವು ಈಗ ತಿರುಮಲ ಹೋಟೆಲ್ನಲ್ಲಿ ಒಂದು ರೈತರ ಮೀಟಿಂಗನ್ನು ತೆರೆದುಕೊಂಡು ಈಗಿದ್ದಂಥ ಅಧ್ಯಕ್ಷರು ಅವ್ರು ಮೀಟಿಂಗನ್ನು ಮಾಡಿದ್ದಾರೆ ಹೆಚ್ಚುವರಿಯಾಗಿ ಒಂದು ಟನ್ನಿಗೆ ಒಂದು ನೂರ ಒಂಬತ್ತು ರೂಪಾಯಿ ಕೊಡ್ತೀವಿ ಅಂತ ಹೇಳಿದರು ಒಂದೂರ ಒಂಬತ್ತು ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರೆ ಒಂದೂರ ಒಂಬತ್ತು ರೂಪಾಯಿ ಕೊಡಬೇಕಾಗಿತ್ತಲ್ಲ ಒಬ್ಬೊಬ್ಬರಿಗೆ ಐದು ಲಕ್ಷ ಟನ್ ಕಂಪನಿ ನುಡಿಸಿದಂಥ ಸಂದರ್ಭದಲ್ಲಿ ಐದು ಲಕ್ಷ ಇಂಟು ಒಂದೂರ ಒಂಬತ್ತು ಐದು ಕೋಟಿ ಈ ಹಣ ಎಲ್ಲಿ ಹೋಯ್ತು ಇದು ಯಾರು ಜೇಬಿಗೆ ಹೋಯ್ತು ನೀವು ನಾವು ಏನೂ ಮಾಡಿಲ್ಲ ನಾವು ಏನಾದರೂ ಮಾಡಿದ್ರೆ ನಮ್ಮನ್ನು ಇದ್ರ ಮಾಡಿರಿ ಇದೇನು ಉತ್ತರ ಕೊಡಿರಿ ಜನಕ್ಕೆ ಪಾರದರ್ಶಕವಾಗಿ ಹಿರಿಯಾರೆಡ್ಡಿಯವರು ಕಡೆ ಕಾರ್ಖಾನೆ ಕಟ್ಟಿದ ಮೇಲೆ ಹಣಕಾಸಿನ ಮುಗ್ಗಟ್ಟಿತ್ತು ಅವತ್ತು ಸಚಿವಗಿರಿಯನ್ನು ಬಿಟ್ಟು ಕೊಟ್ಟು ನನಗೆ ಯಾವುದೇನು ನಿಗಮ ಬೇಡ ಸಚಿವಗಿರಿ ಬೇಡ ನನಗೆ ನನ್ನ ಊರಿಗೆ ಒಂದು ಕಾರ್ಖಾನೆ ಬೇಕು ಹುಡುಗರ ಕೈಗೆ ಉದ್ಯೋಗ ಬೇಕು ರೈತರ ಕಬ್ಬಿಲಿ ಬರಬೇಕು ಅಂತ ಅಂತಕ್ಕೊಂಡು ಅವತ್ತು ಕಾರ್ಖಾನೆ ಕಟ್ಟಿದ್ರು ಮನೆ ಮನೆಗೆ ಭಿಕ್ಷೆ ಬೇಡಿ ಸದಸ್ಯರನ್ನು ಮಾಡಿದ್ದಾರೆ ಆದರೆ ನೀವೇನು ಮಾಡಿದ್ರಿ ಇವತ್ತು ಅಲ್ಲಿ ಬಂದರೆ ನಾವು ಕಾರ್ಖಾನೆ ಬೇರೆಯವ್ರಿಗೆ ವಯಸ್ಸು ಕೊಟ್ಟಿದ್ದು ವಯಸ್ಸು ಅಂತ ತಿಳ್ಕೊಂಡು ಇವತ್ತಿದೆ ಪಕ್ಕದ ಕಾರ್ಖಾನೆಗಳಲ್ಲಿ ಒಂದು ಕ್ವಿಂಟಲ್ ಸಕ್ಕರೆಗೆ ಎರಡು ರೂಪಾಯಿ ಒತ್ತಿರೂ ಎರಡು ಸಾವಿರದ ಮೂರು ರೂಪಾಯಿ ತೊಗೊಂಡ ನನಗೆ ಸೊ ಈ ರೀತಿಯಾಗಿರತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲರೂ ಸೇರಿ ಬಿ ಬಿ ಅವರ ಒಂದು ಆ ಇಟ್ಕೊಂಡು ಅವರ ನೇತೃತ್ವದ ಒಂದು ತಂಡವನ್ನು ಮಾಡಿ ಅವರ ಚಿರಂಜೀವಿ ಕೂಡ ಇವತ್ತು ನಮ್ಮ ಸದಸ್ಯರಾಗಿದ್ದಾರೆ ಸೊ ಅದಕ್ಕೋಸ್ಕರ ನಾವೆಲ್ಲ ಸೇರಿ ಈ ಚುನಾವಣೆಯನ್ನು ನೀವು ಇಲ್ಲಿ ಲೈಬ್ರರಿಂದ ಹಸಿಟ್ಟು ಕೊಡ್ರಿ ಅವತ್ತು ಸಾಲ ಎಷ್ಟಿತ್ತು ಸಾಲ ಎಷ್ಟು ಇತ್ತು ಮುಂದೆ ಬಂದಿರತಕ್ಕಂಥ ದುಡ್ಡೇನು ಇಲ್ಲಿ ಒಂದು ಕಲ್ಯಾಣ ಮಂಟಪ ಹೇಳಿ ಒಂದು ಸಾಲೆಯನ್ನು ಕಟ್ಟಬೇಕಂತ ಒಂದು ಕನ್ಸೆಪ್ಟನ್ನು ಇಟ್ಕೊಂಡ್ರೆ ಅವತ್ತಿನ ದಿವಸ ಅದಕ್ಕೋಸ್ಕರ ನಾವು ತಂಡ ನಾವು ವೀರಭದ್ರೇಶ್ವರ ಗುಡಿಯಲ್ಲಿ ಒಂದು ಪ್ರಮಾಣವನ್ನು ಮಾಡಿ ಎಲ್ಲರೂ ಹೊರಗೆ ಬಿದ್ದಿದ್ದಾರೆ ಹದಿನೆಂಟು ಜನ ಒಟ್ಟಾಗಿ ಸೇರಿ ಈ ಚುನಾವಣೆ ಎದುರಿಸ್ಬೇಕು ಈ ಚುನಾವಣೆಯಲ್ಲಿ ಗೆದ್ದ ಮೇಲೆ ಅಲ್ಲಿ ಒಳಗಡೆ ಹೋಗಿ ಅಲ್ಲಿರ್ತಕ್ಕಂಥ ಎಲ್ಲ ವ್ಯವಸ್ಥೆಯನ್ನು ಸರಿ ಮಾಡಿ ಬರಲಿರೋ ದಿನಗಳಲ್ಲಿ ತಾಲೂಕಿನ ಮತ್ತು ಪಕ್ಕದ ರೈತರಿಗೆ ಒಳ್ಳೆಯದಾಗಬೇಕು ಸದಸ್ಯರು ಕೂಡ ಅದರ ಯೋಜನೆ ತಟ್ಟಬೇಕು ಅನ್ನುವಂಥ ದೃಷ್ಟಿಯು ನಾವೆಲ್ಲ ಎಲೆಕ್ಷನ್ ಹೊಟ್ಟಿದ್ದೇವೆ ನಿಮ್ಮೆಲ್ಲರ ಸಹಕಾರವನ್ನು ಕೊಡ್ತಾ ಮುಂದಿನ ಹದಿನಾಲ್ಕನೇ ತಾರೀಕಿಗೆ ತಾವೆಲ್ಲರೂ ದಯವಿಟ್ಟು ನಿಮ್ಮ ನಿಮ್ಮ ಸಂಬಂಧಿಕರು ಸ್ನೇಹಿತರು ಯಾರ್ಯಾರು ಎಲ್ಲರಿಗೂ ಹೇಳಿ ನಮ್ಮ ತಂಡಕ್ಕೆ ಆಶೀರ್ವಾದ